ಈ ಮಧ್ಯದಲ್ಲಿ ಕಾಂಗ್ರೆಸ್ಸು, INDIA ಮೈತ್ರಿಕೂಟ ಎಕ್ಸ್ಟ್ರಾ ಕಾಷಿಯಸ್, ಮತ ಎಣಿಕೆಯಲ್ಲಿ ಯಾವುದೇ ರೀತಿಯ ಗೊಂದಲಗಳಾಗಬಾರದು, ಸಂಶಯಕ್ಕೆ ಆಸ್ಪದ ಇರಬಾರ್ದು, ಬೇಸಿಕಲಿ ಮೋಸ ನಡಿಬಾರ್ದು ಅಂತ. ಒಂದು ದೊಡ್ಡದೊಂದು ಸಮಸ್ಯೆ ಅಂಚೆ ಮತಗಳ ವಿಷಯದಲ್ಲಾಗಿತ್ತು. 2009ಕ್ಕಿಂತ ಮುಂಚೆ ಅಂಚೆ ಮತಗಳ ನಂಬರ್ಗಳನ್ನು ತಗಂಡೇ EVM ನಂಬರ್ಗಳ ಜೊತೆಗೆ ಸೇರಿಸಿ ಫಲಿತಾಂಶ ಘೋಷಿಸಬೇಕು ಅಂತ ನಿಯಮ ಇತ್ತು 2009ರಲ್ಲಿ ಚುನಾವಣಾ ಆಯೋಗ ಹೇಳಿದ್ದು. ಅಂಚೆ ಮತಗಳ ಎಣಿಕೆ ಅಂತಿಮಗೊಳಿಸುವುದಕ್ಕೂ ಮುನ್ನ ಯಾವುದೇ ಕಾರಣಕ್ಕೂ ಎಲ್ಲ ಹಂತಗಳ EVM ಮತ ಎಣಿಕೆಯನ್ನು ಅಂತಿಮಗೊಳಿಸುವಂತಿಲ್ಲ. ಅಂದರೆ ಒಂದು ಕಡೆ ಅಂಚೆ ಮತಗಳ ಎಣಿಕೆ ನಡೀತಾ ಇದ್ದು, ಇನ್ನೊಂದು ಕಡೆ EVM ನಡೀತಾ ಇದ್ದರೆ, ಮತಗಳ ಎಣಿಕೆ ನಡೀತಾ ಇದ್ದರೆ, ಇವ್ದು ಅಂಚೆ ದಿನೂ ನಡೀತಾ ಇದೆ, EVM ನಾವು ಮುಗಿಸ್ಬಿಟ್ವಿ, ಹಂಗೆ ಮಾಡ ಹಾಗೆ ಇಲ್ಲ ಅಂತ 2009ರಲ್ಲಿ ಎಲೆಕ್ಷನ್ ಕಮಿಷನ್ ಹೇಳಿತ್ತು. 2019ರ ಚುನಾವಣೆಯ ನಂತರ ಆ ನಿಯಮವನ್ನು ಬದಲಾಯಿಸಿತು. ಕೊನೆ ಸುತ್ತಿನ EVM ಮತಗಳ ಎಣಿಕೆ ಮಾಡಲು ಅಧಿಕಾರಿಗಳು ಅಂಚೆ ಮತಗಳ ಎಣಿಕೆಗೆ ಅಥವಾ ಅಂಚೆ ಮತಗಳ ಫಲಿತಾಂಶಕ್ಕೆ ಕಾಯುವ ಅವಶ್ಯಕತೆ ಇಲ್ಲ ಅಂತ ಹೇಳೋದು. EVM ಬೇಗ ಬೇಗ ಕೌಂಟಿಂಗ್ ನಡೆಯುತ್ತೆ. ಆ ಕೌಂಟಿಂಗ್ ಮಾಡ್ತಾ, ಓ ಇನ್ನೂ ಅಂಚೆ ಮತ ಮುಗಿದಿಲ್ಲ, ಸ್ವಲ್ಪ ನಾವು ವೇಟ್ ಮಾಡೋಣ, ಹಾಗೇನು ಮಾಡಬೇಡಿ, ನಿಮ್ಮ ಪಾಡಿಗೆ ನೀವು ಎಣಿಕೆ ಮುಗಿಸ್ಬಿಡಿ ಅಂತ ಅನ್ನುವ ನಿಯಮವನ್ನು 2019ರಲ್ಲಿ ತಂದರು. ಆ ನಿಯಮಕ್ಕೆ ಕಾಂಗ್ರೆಸ್ನವ್ರದ್ದು ಅಬ್ಜೆಕ್ಷನ್, INDIA ಮೈತ್ರಿಕೂಟದ ಅಬ್ಜೆಕ್ಷನ್. ಇಲ್ಲ, ನೀವು ಮೊದಲು ಪೂರ್ತಿಯಾಗಿ ಅಂಚೆ ಮತಗಳ ಎಣಿಕೆಯನ್ನು ಮುಗಿಸಿ ಅದನ್ನ ಘೋಷಣೆ ಮಾಡಿ, ಆಮೇಲೆ EVMಗಳ ಎಣಿಕೆಗೆ ಹೋಗಿ ಅಂತ ಇದ್ದಾರೆ ಕಾಂಗ್ರೆಸ್ನವರು. ಕಾರಣ ಏನು? ಈಗ ಅಂಚೆ ಮತಗಳನ್ನ ಆ್ಯಡ್ ಮಾಡಿಬಿಟ್ರೆ ನೀವು ಒಂದೊಂದು ಕ್ಷೇತ್ರದ ಒಂದು 2-3 ಸಾವಿರ ಆ್ಯಡ್ ಮಾಡಿ, ಎಲ್ಲಿ ಕ್ಲೋಸ್ ಕಂಟೆಸ್ಟ್ ಇದೆಯೋ, ಅತ್ಯಂತ ಹತ್ತಿರದ ಸ್ಪರ್ಧೆ ಇದೆಯೋ, ಅಲ್ಲಿ ಅಂಚೆ ಮತಗಳು ಅವ್ರಿಗೆ ಜಾಸ್ತಿ ಬಂದಿದ್ವು ಅಂತ ಹೇಳಿ ಹಾಕಿಬಿಟ್ರೆ, ಇಲ್ಲ, ಹಂಗೆ ಮಾಡಬೇಡಿ, ಮೊದಲು ಅಂಚೆ ಮತಗಳ ಎಣಿಕೆಯಾಗಲಿ ಅಂತ ಒಂದು ಡೆಲಿಗೇಷನ್ ಬಂದು ಮನವಿ ಕೊಟ್ಟರು. ಎಲೆಕ್ಷನ್ ಕಮಿಷನ್ ಸೆಡ್ ಓಕೆ, ನೀವು ಹೇಳ್ದಂಗೆ ಆಗಲಿ ಅಂತ. ಹಾಗೆ ಆಗುತ್ತೆ. ಈಗ ಅಂಚೆ ಮತಗಳ ಎಣಿಕೆ ಮೊದಲಾಗತ್ತೆ. 2019ರ ಚುನಾವಣೆಯಲ್ಲಿ 22,71,000 ಅಂಚೆ ಮತಗಳ ಚಲಾವಣೆ ಆದವು. 22,71,000, 60 ಕೋಟಿ 76 ಲಕ್ಷ ಟೋಟಲ್ ಚಲಾವಣೆಯಾಗಿತ್ತು ಮತ. ಅದರಲ್ಲಿ 22 ಲಕ್ಷ 71 ಅಂಚೆ ಮತಗಳು. 2019ರಲ್ಲಿ 80 ವರ್ಷ ದಾಟಿದವರು ಅಂಚೆ ಮತದಾನಕ್ಕೆ ಎನ್ರೋಲ್ ಮಾಡಿಕೊಳ್ಳಬಹುದು ಅಂತ ಹೇಳಿದ್ರು. ಈ ಸಲ 85 ದಾಟಿದವರಿಗೆ ಅಂಚೆ ಮತ ಹಾಕೋದಕ್ಕೆ ಅವಕಾಶ ಇದೆ. ಜೊತೆಗೆ ಎಮರ್ಜೆನ್ಸಿ ಸರ್ವಿಸ್ನಲ್ಲಿರುವಂಥವರು, ಎಲೆಕ್ಷನ್ ಕೆಲಸದಲ್ಲಿ ನಿರತರಾಗಿರುವಂಥ ಸರ್ಕಾರಿ ಉದ್ಯೋಗಿಗಳು, ಮಿಲಿಟ್ರಿಯವರು, ಪತ್ರಕರ್ತರು ಅಂಚೆ ಮತದಾನ ಮಾಡುವ ಅವಶ್ಯಕತೆ ಇತ್ತು. ಈ ಸಲ ಅಂಚೆ ಮತಗಳು, ಪೋಸ್ಟಲ್ ಬ್ಯಾಲೆಟ್ ಇನ್ನೂ ಹೆಚ್ಚಾಗಿ ಕಳೆದ ಸಲಕ್ಕಿಂತ ಇನ್ನೂ ಜಾಸ್ತಿ ಆಗುವ ಸಾಧ್ಯತೆಗಳಿದ್ದಾವೆ. ರಾಜೀವ್ ಕುಮಾರ್ ಮುಖ್ಯ ಚುನಾವಣಾ ಆಯುಕ್ತರು ಸ್ಪಷ್ಟಪಡಿಸಿದ್ರು, ಅದ್ರ ಬಗ್ಗೆ ಕೇಳಿಸ್ಕೊಳ್ಳಿ.
पोस्टल बैलेट की जो स्कीम है उसका रूल है 54A, which was introduced in 1964 in the act. उस समय में बहुत सारे पोस्टल बैलेट्स नहीं थे। उस समय में सीनियर सिटीजन्स नहीं थे, PWDs नहीं थे, ETPBS भी उस तरीके का नहीं था। तो धीरे धीरे संख्या बढ़ रही है और for an inclusive election it is necessary that we extend this facility. जैसे पिछली बार आप ही ने कहा था कि आप लोगों को ये फैसिलिटी नहीं है, हमने जाके एनेबल की, सबको मिलनी चाहिए, एसेंशियल सर्विसेज वालों को मिलनी चाहिए। Postal ballot counting will start first. So on all centers in the country it will start first, no doubt about it. After only half an hour would start the EVM counting. So there are three countings which are happening simultaneously, and it is happening. It happened in 2019, it happened in all the 2022 elections of the states held thereafter. It happened yesterday also in case of Arunachal and Sikkim. हम mid course नहीं।
We went, as you can see, this is the third multi-party delegation during this process. This multi-party delegation spent time with the Election Commission, and we are very grateful they gave us time at short notice on two or three major issues. The most important was the vital importance of counting postal ballots first, of declaring the result of postal ballots first. This is very clearly stated in the statutory rule, Rule 54A, which specifically says that you shall take up and deal with the postal ballots first. First is not my word, it is a statutory rule. This has been understood by the Election Commission over the years, and in particular the Election Commission elaborated this in 2019 in writing, that even if you start the EVM counting while the postal ballot counting is going on, even then you shall stop the EVM counting if it has reached the end and first declare the postal ballot counting result.
ಒಂದು ಗೊಂದಲ ಇತ್ತು, ಗೊಂದಲ ಬಗೆಹರಿದಿದೆ. ಎಲೆಕ್ಷನ್ ಕಮಿಷನ್ನು ಯಾರಿಗೂ ಇಡೀ ಪ್ರೊಸೆಸ್ನಲ್ಲಿ ಏನೂ ಡೌಟ್ ಉಳಿಯದೇ ಇರುವ ರೀತಿಯಲ್ಲಿ ತುಂಬ ಎಫರ್ಟ್ ಹಾಕ್ತಾ ಇದೆ. ಯಾರಿಗೂ ಏನೂ ಡೌಟ್ ಉಳಿದಿರಬಾರ್ದಪ್ಪ, ಅಲ್ಲೇನೋ ಮೋಸ ಆಗಿರ್ಬೇಕು, ಇಲ್ಲೇನೋ ಮೋಸ ಆಗಿರಬಹುದು ಅಂತ. ಕಾಂಗ್ರೆಸ್ನವ್ರು ಇವತ್ತು ಅದು ಕೇಳ್ತಾ ಇದ್ದಾರೆ, ಎಲ್ಲಿಂದ ನೀವು ಪೋಲಿಂಗ್ ಮಷಿನ್ಗಳನ್ನು ತಗೊಂಡು ಕೌಂಟಿಂಗ್ ಸೆಂಟ್ರಿಗೆ ಹೋಗ್ತಿರಲ್ಲ, ಅಲ್ಲಿ ಅದ್ರ ಉದ್ದಕ್ಕೂ CCTVಗಳಿರಬೇಕು ಅಂತ. ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡಿ ತಗೊಂಡೋಗ್ಬೇಕಲ್ಲ ಕೌಂಟಿಂಗ್ ಸೆಂಟ್ರಿಗೆ, ತಗೊಂಡು ಹೋಗುವ ದಾರಿಯಲ್ಲೂ ಕೂಡ ಏನೂ ಡೌಟ್ ಇರಬಾರ್ದು ನಮಗೆ. CCTV ಇಟ್ಟು ಆ CCTVಗಳ ಎದುರುಗಡೆ ತಗೊಂಡೋಗಿ ಅಂತೆಲ್ಲ ಕೇಳ್ತಾ ಇದ್ದಾರೆ. ನೋಡೋಣ ಅದು ಆಗಬಹುದೋ ಏನೋ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.